Rare bikes only. ಬರ್ತಾ ಇದೆ ತಾನೇ ಕರೆಕ್ಟಾಗಿ? ಸೊ ಆಲ್ ಓವರ್ ಇಂಡಿಯಾನೇ ಈ ಬೈಕ್ಸ್ ಇರೋದು. ಟೋಟಲ್ 7 ಬೈಕ್ಸ್. 2022 ಇಂದ ಒಂದು ಕಣ್ಣು ಇಟ್ಟಿದೆ ಮಾರ್ಕೆಟಲ್ಲಿ. ನೋ ವೈಫ್ಸ್ ಅಲೌಡ್, ಹೆಂಡತೀರು ಈ ಗಾಡಿ ಮೇಲೆ ಕೂರಂಗಿಲ್ಲ. 16 kg ಕಮ್ಮಿ ಆಗಿರೋದು ಈ ಗಾಡಿ. ಡೈ ಕಾಸ್ಟ್ ಅಲ್ಯೂಮಿನಿಯಂ ಫ್ರೇಮ್ ಇದು. ಟೈಟೇನಿಯಂ ಫ್ಯೂಲ್ ಟ್ಯಾಂಕ್ ಕೊಟ್ಟಿದ್ದಾನೆ ಗುರು. ಗರ್ಲ್ ಫ್ರೆಂಡ್ಸ್ನ ಯಾರಾದರೂ ಹಿಂದೆ ಸೀಟ್ ಮೇಲೆ ಕೂರ್ಸ್ಕೊಂಡು ಹೋಗ್ತಾರೆ, ಇಲ್ಲಿ ಕೂರ್ಸ್ಕೊಂಡು ಹೋಗ್ತಾರೆ ನೋಡಿಲಿ. ಅವೆಲ್ಲಾದವ್ರು ಆಚೆ ಬಂದ್ಬಿಟ್ಟು ನಮ್ಮ ಹಿಂಗೆ ನಿಂತ್ಕೊಂಡು ಹಿಂಗೆ ನೋಡ್ತಾ ಇಲ್ಲ. ಇನ್ನೊಂದು 7,000 ಇದೆ ಇನ್ಸ್ಟಾಗ್ರಾಮ್ಗೆ, 200Kಗೆ. ನಮಸ್ತೆ ಡಾರ್ಲಿಂಗ್ಸ್, ಫೈನಲಿ ಟೈಮ್ ಬಂದೇ ಬಿಡ್ತು. ಆಲ್ರೆಡಿ ನಿನ್ನೆ ನನ್ನ IG ರೀಲ್ಸಲ್ಲಿ ನೋಡಿರ್ತೀರಾ. ಸೊ ನನ್ನ ಇನ್ಸ್ಟಾಗ್ರಾಮಲ್ಲಿ ಯಾರು ಫಾಲೋ ಮಾಡ್ತಿಲ್ಲ, ದಯವಿಟ್ಟು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಯಾಕಂದರೆ ಜಾಸ್ತಿ ಅಪ್ಡೇಟ್ಸು, ಇನ್ಸ್ಟೆಂಟ್ ಅಪ್ಡೇಟ್ಸು ಇನ್ಸ್ಟಾಗ್ರಾಮಲ್ಲೇ ನಾನು ಫಸ್ಟ್ ಹಾಕೋದು. ಯೂಟ್ಯೂಬಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ, ಎಡಿಟಿಂಗ್ ಎಲ್ಲ ಮಾಡಿ ಯೂಟ್ಯೂಬಲ್ಲಿ ವೀಡಿಯೋ ಬರೋದಕ್ಕೆ ತುಂಬ ಲೇಟ್ ಆಗುತ್ತೆ. ಸೊ ಇನ್ಸ್ಟಾಗ್ರಾಮಲ್ಲಿ ಇನ್ನೂ ಯಾರಾದರೂ ಫಾಲೋ ಮಾಡ್ತಿಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ. We are at 193K right ನಾವು. ಸೊ ಇನ್ನೊಂದು 7,000 ಆದರೆ ಅದೂ 200K ಆಗುತ್ತೆ. 200Kಗೆ ಇವಾಗ ಹೇಳಲ್ಲ, ಟೈಮ್ ಬರಲಿ. So once again thanks a lot for 500K. 5 lakh ಚಂದಾದಾರರು ಹೊಂದಿದೆ ನಮ್ಮ ಚಾನಲ್ ಇವಾಗ. So 5 lakhs for automotive channel in Kannada ತುಂಬ ದೊಡ್ಡ ವಿಷಯ. ಏನಕ್ಕೆ ಅಂದರೆ ನಮ್ಮ ಟಾಪಿಕ್ ಬಂದು ತುಂಬ ನ್ಯಾರೋ. ಸೊ ನಮ್ಮ ಬರೀ ಕರ್ನಾಟಕ ಬೌಂಡ್ರಿ ತೊಗೊಂಡ್ರೆ ನಮ್ಮ ಆಡಿಯನ್ಸ್ಗೆ 5 lakhs reach ಮಾಡೋದು ತುಂಬ ತುಂಬಾ ಟೈಮ್ ಹಿಡಿಯುತ್ತೆ. So we have done it. So ನನ್ನ ಏಮ್ ಇರೋದು 1 ಮಿಲಿಯನ್ನು. ಸೊ 1 ಮಿಲಿಯನ್ ಮಾಡೋದು ತುಂಬ ಸ್ಲೋ ಆಗುತ್ತೆ. ಏನಕ್ಕೆ ಅಂದರೆ ಹೇಳಿದ್ನಲ್ಲ, ನಮ್ಮ ಸಬ್ಜೆಕ್ಟು ನಮ್ಮ ಟಾಪಿಕ್ಕು ತುಂಬ ನ್ಯಾರೋ, ಏಜ್ ಕ್ಯಾಟಗರಿ ಫಿಲ್ಟರ್ ಆಗಿಬಿಡುತ್ತೆ ನಮ್ಮ ಟಾಪಿಕ್ಕಿಗೆ. ಸೊ ಇವಾಗ ನೀವು ಫುಡ್ ವ್ಲಾಗಿಂಗ್ ತೊಗೊಂಡ್ರೆ ಅಥವಾ ಟ್ರಾವೆಲ್ ವ್ಲಾಗಿಂಗ್ ತೊಗೊಂಡ್ರೆ ಅದರಲ್ಲಿ ಎಲ್ಲ ಏಜ್ ಗ್ರೂಪ್ ಅವರು ನೋಡ್ತಾರೆ. ದೊಡ್ಡವರು, ಲೇಡೀಸು, ಹುಡುಗಿರು, ಹುಡುಗರು, ಚಿಕ್ಕ ಮಕ್ಕಳು ಎಲ್ಲರೂ ನೋಡ್ತಾರೆ ಆ ಚಾನಲ್ಗಳನ್ನ. ಬಟ್ ನಮ್ಮದು ಆಟೋಮೋಟಿವ್ ಚಾನಲ್ ಆಗಿರೋದ್ರಿಂದ ಲಿಮಿಟೆಡ್ ಏಜ್ ಕ್ಯಾಟಗರಿ. ಸೊ ನಮ್ಮದು ಯಂಗ್ಸ್ಟರ್ಸೇ ಮೋಸ್ಟ್ ಆಫ್ ದೆಮ್. ಅದರಲ್ಲೂ ಮೆಜಾರಿಟಿ ಆಫ್ the ಬಾಯ್ಸನ್ನೇ ನೋಡೋದು. ಒಂದು 90% ಹುಡುಗರಿದ್ರೆ ಒಂದು 10% ಇಲ್ಲ ಅದಕ್ಕಿಂತ ಕಮ್ಮಿ ಹುಡುಗಿರು ನೋಡ್ತಾರೆ ನಮ್ಮ ಚಾನಲ್ನ. ಅದ್ರ ಮೇಲೆ ಏಜ್ ಸ್ವಲ್ಪ ಏಜ್ ಪೀಪಲ್ ನೋಡಲ್ಲ, ಆಂಟಿದಿರು ನೋಡಲ್ಲ ನಮ್ಮ ಚಾನಲ್ನ. ಅಂದರೆ ಜಾಸ್ತಿ ಜನ. <laughs> ನಮ್ಮ ವೈಫ್ ನಗ್ತಾವಳೆ because she is also ಅಲ್ಲ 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 ಅಲ್ಲ.
ನಾನು ಆಂಟಿ ಅಂದರೆ ನೀನು ಅಂಕಲೇ ಆಗಲ್ಲ.
<laughs> ಸೊ ಹಂಗಾಗ್ಬಿಡುತ್ತೆ ನಮ್ಮ channel. So limited age category subject ಇರೋದ್ರಿಂದ 1 ಮಿಲಿಯನ್ ಎಲ್ಲ ರೀಚ್ ಮಾಡೋದು ತುಂಬ ಸ್ಲೋ, ಬಟ್ ಮಾಡೋಣ. We have done 5 lakhs ನಾವು. So all thanks to you guys. So ನಾನು ನಿಮಗೆ ಕಂಗ್ರ್ಯಾಚುಲೇಷನ್ಸ್ ಹೇಳಬೇಕು, ಯಾಕಂದರೆ ಈ ಚಾನಲ್ ಇಷ್ಟು ದೊಡ್ಡದಾಗಿರೋದಕ್ಕೆ ನೀವೇ ಕಾರಣ. ಸೊ ಫೈನಲಿ ನೋಡಿದ್ರು ಆಲ್ರೆಡಿ ಯಾವ ಗಾಡಿ ಏನು ಅಂತ. ಸೊ ಇಲ್ಲೇ ನಿಲ್ಸಿದ್ದೀನಿ, ಬನ್ನಿ let's take a look at our new beast. So ಈ ಬೈಕ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಹೇಳ್ತೀನಿ, ಏನಕ್ಕೆ ಈ bike, why this model and everything. So come on. So ಇಲ್ಲಿ ಪಾರ್ಕ್ ಮಾಡಿದ್ದೀನಿ ಗಾಡಿನ.
Where's the key? The key, the key, the key. Yeah, here's the key. The keys to my happiness. Honda. So ಇದೆ ಹೋಂಡಾ ಕೀ. ಅನ್ಲಾಕ್ ಮಾಡಿ ಗಾಡಿನ ಅಲ್ಲಿ ಲೈಟಿಗೆ ತೊಗೊಂಡೋಗೋಣ. ನೋಡಿ, ಇವಾಗ ಪಾರ್ಕಿಂಗ್ ಸಮಸ್ಯೆ ಇರೋದ್ರಿಂದ ಒಂಥರ ಇಕ್ಕಟ್ಟಲ್ಲಿ ನಿಲ್ಲಿಸ್ಬೇಕು ಗಾಡಿಗಳನ್ನ. ಮುಂಚೆ ಆದರೆ ಹೆಂಗೆ ರಾಜಾರೋಷವಾಗಿ ನಿಲ್ಲಿಸಿರ್ತಾ ಇದ್ದೆ, ಇವಾಗ ಜಾಗನೇ ಇಲ್ಲ. ಈ ಕಲರ್ ನೋಡಿ ಸ್ನೇಹಿತರೆ, ಇದ್ರದ್ದು HRC colour next level ಅಲ್ಲ. ಈ SP colour ನಂಗೆ ತುಂಬ ಇಷ್ಟ. ಗೋಲ್ಡ್ ವೀಲ್ಸು, ಈ ಜಾಪನೀಸ್ ಇಂಡೋನೇಷಿಯನ್ ಫಂಕಿ ಕಲರು ಸಖತ್ತಾಗಿದೆ ಕಲರ್ ಇದು. ಸ್ವಲ್ಪ ಸೈಡ್ಗೆ ಹಾಕ್ಕೊಳ್ಳೋಣ. ನೋಡಿ, ಇದೆ my all new Honda Fireblade SP. So ನಿಮಗೆ ಗೊತ್ತಿಲ್ಲ ಅಂದರೆ ಇದೇನು ನೀವು ನೋಡ್ತಾ ಇದ್ದೀರಾ SP, this is the only bike that was sold in Karnataka. So ಇನ್ನೊಂದು SP ನೀವು ಹುಡುಕಿದ್ರು ಕರ್ನಾಟಕದಲ್ಲಿ ಸಿಗಲ್ಲ. ಸೊ ಆಲ್ ಓವರ್ ಇಂಡಿಯಾನೇ ಈ ಬೈಕ್ಸ್ ಇರೋದು. ಟೋಟಲ್ 7 ಬೈಕ್ಸ್ ನಾನು ನೋಡಿದ್ದಂಗೆ. ಈ ಗಾಡಿ ನಾನು ನೋಡಿದ್ದೆ ಫಸ್ಟೇ. ಅದ್ರ ಮೇಲೆ ಚೆನ್ನೈಲಿ ಒಂದು ಗಾಡಿ ಇದೆ, ಕೇರಳನಲ್ಲಿ ಒಂದು DD registration ಗಾಡಿ ಇದೆ. ಇದು ಮೂರೇ ಬೈಕ್ ನಾನು ನೋಡಿರೋದು. ಇನ್ನು ಮಿಕ್ಕಿದ್ದೆಲ್ಲ ನಾರ್ತಲ್ಲೆಲ್ಲ ಹೈಡೌಟಲ್ಲಿ ಇದ್ದಾವೆ, ಗೊತ್ತಿಲ್ಲ ಯಾರ ಹತ್ರ ಇದ್ದಾವೆ ಅಂತ. ಯಾವ ಇನ್ಫ್ಲೂಯೆನ್ಸರ್ ಹತ್ರನೂ SP ಇಲ್ಲ. ಸೊ ಈ ಫೈರ್ ಬ್ಲೇಡ್ದು ಏನು ಸ್ಪೆಷಾಲಿಟಿ ಅಂದರೆ, ನೀವು ಇಡೀ ಫೈರ್ ಬ್ಲೇಡ್ ಹಿಸ್ಟ್ರಿ ತೊಗೊಂಡ್ರೆ ಇದ್ರದ್ದು ಹಿಂದೆ ಜನ್ರೇಷನ್ ಅಂದರೆ 2016ವರೆಗೂ ಏನೇನು ಫೈರ್ ಬ್ಲೇಡ್ಸ್ ಇತ್ತು, ಜನಕ್ಕೊಂಥರ ಇಗ್ನೋರೆನ್ಸ್. ಫೈರ್ ಬ್ಲೇಡ್ ಅಂದರೆ ಫೈರ್ ಬ್ಲೇಡ ಯಾವನ್ ಬೇಕು ಗುರು, ಅದು ಪವರ್ ಇಲ್ಲ, ದಮ್ ಇಲ್ಲ, ಲೇಜಿ ಗಾಡಿ ಅಂತ. ಏನಕ್ಕೆ ಅಂದರೆ ಮಿಕ್ಕಿದ್ದು ಲೀಟರ್ ಕ್ಲಾಸ್ ಜೊತೆ ಕಾಂಪೀಟ್ ಮಾಡೋಷ್ಟು ದಮ್ಮು ಫೈರ್ ಬ್ಲೇಡಲ್ಲಿ ಹೋಂಡಾದವನು ಕೊಟ್ಟಿರಲಿಲ್ಲ. Build, character, reliability next level ಅನ್ಕೊಂಬಿಡಿ. ಇಡೀ ವರ್ಲ್ಡ್ಗೆ ಇವತ್ತಿಗೂ ಮೋಟರ್ ಸೈಕಲ್ಸಲ್ಲಿ Honda is the top when it comes to life, reliability, ಆಮೇಲೆ ಕ್ವಾಲಿಟಿ, ಬಿಲ್ಡು ಅದೆಲ್ಲ ನೀವು ನೋಡಿದ್ರೆ ಹೋಂಡಾನೇ ಇವಾಗಕ್ಕೂ ಟಾಪಲ್ಲಿರೋದು. ಬಟ್ ಏನಾಗ್ಬಿಟ್ಟಿತ್ತು, ಹೋಂಡಾದವನು ಪರ್ಫಾರ್ಮೆನ್ಸ್ ಕೊಡ್ತಾ ಇರಲಿಲ್ಲ ಗಾಡಿಗೆ. Even for the Fireblade ಅವ್ರದ್ದು 1000 cc litre class flagship ಗಾಡಿಗೂ competitors ಏನು ಕೊಡ್ತಾಯಿದ್ರು 200 ಹಾರ್ಸ್ ಪವರ್ ಕ್ಲಬ್ಬು, ಅದಕ್ಕೆ ಎಂಟ್ರ್ ಆಗೇ ಇರಲಿಲ್ಲ ಫೈರ್ ಬ್ಲೇಡ್ ಹೋಂಡಾದವರು. ಸೊ ಈವನ್ ಈ ಮಾಡೆಲ್ ಕೂಡ ಇನ್ಫ್ಯಾಕ್ಟ್ 200 ಹಾರ್ಸ್ ಪವರ್ ಕ್ಲಬ್ಗೆ ಎಂಟ್ರ್ ಆಗಿಲ್ಲ ಇದು. ಸೊ 189 ಹಾರ್ಸ್ ಪವರ್ ಇದು ಸ್ಟಾಕು. ಸೊ ಅವರು 200 ಪ್ಲಸ್ ಮಾಡಿದ್ದೆ ಹೋಂಡಾದವರು. Latest RRR Fireblade CBR RRR ಬರುತ್ತಲ್ಲ, ಅದರಲ್ಲಿ 200 ಪ್ಲಸ್ ದಾಟಿದ್ರು. ಸೊ ಈ ಮಾಡೆಲ್ ಏನು ಸ್ಪೆಷಾಲಿಟಿ ಅಂದರೆ, ಫಾರ್ this generation 90% rework ಮಾಡಿದ್ರು ಹೋಂಡಾದವರು. So they saved about 16 kg ಕಮ್ಮಿ ಮಾಡಿದ್ರು ಗಾಡಿನ. ಆಮೇಲೆ 11 ಹಾರ್ಸ್ ಪವರ್ ಜಾಸ್ತಿ ಮಾಡಿದ್ರು ಗಾಡೀಲಿ. ಸೊ ಅದೇ ಈ ಫೈರ್ ಬ್ಲೇಡಿಂದನೇ ರೆವಲ್ಯೂಷನ್ ಸ್ಟಾರ್ಟ್ ಆಗಿದ್ದು ಹೋಂಡಾದಲ್ಲಿ. ಸೊ ಅದಕ್ಕೆ ನನಗೆ ಈ ಮಾಡೆಲ್ ಫೈರ್ ಬ್ಲೇಡ್ ಅಂದರೆ ತುಂಬ ಇಷ್ಟ. ಸೊ ಈ ಜನ್ರೇಷನ್ ಏನು ನೋಡ್ತಾ ಇದ್ದೀರಾ, ಇದು 2017 to 2019, 2017ರಲ್ಲಿ ಬಂದಿದ್ದ ಜನ್ರೇಷನ್ ಇದು. ಸೊ ಇದು 2018 ಮಾಡಲ್, 2018 ಮ್ಯಾನುಫ್ಯಾಕ್ಚರ್ಡ್ ಇದು.
ಸೊ ನಮ್ಮ ZX-10 RR compare ಮಾಡಿದ್ರೆ ನಮ್ಮ ZX-10 RR 2018 ಮಾಡಲೇ. ಅದು ಆನ್ ರೋಡು 22 ಲ್ಯಾಕ್ಸ್ ಆಗೋದು. ಇದು ಎಕ್ಸ್ ಶೋರೂಮೇ 21 ಚೇಂಜ್ ಇದೆ. ಸೊ ಅದರ ಆನ್ ರೋಡ್ ಪ್ರೈಸು ಇದರ ಎಕ್ಸ್ ಶೋರೂಮ್ ಪ್ರೈಸು ಒಂದೇ. ಸೊ ಅಂಥದ್ದೇನು ಮಾಡೋದಪ್ಪ ಈ ಮಾಡಲ್ಗೆ ಹೋಂಡಾದವನು ಅಂತ ನೋಡೋಣ ಈಗ. ಸೊ ಇದೇನು ಪೇಂಟ್ ವರ್ಕ್ ನೋಡ್ತಾ ಇದ್ದೀರಾ, ಇದು ಕಂಪ್ಲೀಟ್ HRC paint work. ಇದು ಬ್ಯೂಟಿಫುಲ್ ಪೇಂಟ್ ವರ್ಕ್. ಆ ರೆಡ್ಡು, ಬ್ಲೂ, ವೈಟ್ ಲೈನ್ಸು, ಆಮೇಲೆ ಗೋಲ್ಡ್ ರಿಮ್ಸ್ ಏನು ನೋಡ್ತಾ ಇದ್ದೀರಾ, SPಗೆ ಮಾತ್ರನೇ ಗೋಲ್ಡ್ ರಿಮ್ಸ್ ಬರೋದು. ಸೊ ಗೋಲ್ಡ್ ರಿಮ್ಸ್ ಬಂದು ಇದು ಮಾರ್ಚೆಸಿನಿ ಅಲ್ಯೂಮಿನಿಯಂ ಫೋರ್ಜ್ಡ್ ವೀಲ್ಸ್. ಇದರಲ್ಲಿ SP2 ಕೂಡ ಇದೆ. SP2 ಇಂಡಿಯಾನಲ್ಲಿ ಬಿಟ್ಟಿಲ್ಲ, ಯಾವತ್ತು ಲಾಂಚ್ ಮಾಡೇ ಇಲ್ಲ. SP2ನಲ್ಲಿ ಮಾರ್ಚೆಸಿನಿ ಮೆಗ್ನೀಷಿಯಂ ಫೋರ್ಜ್ಡ್ ವೀಲ್ಸ್ ಬರುತ್ತೆ, ನಮ್ಮ 10 RR ಅಲ್ಲಿ ಇದೆಯಲ್ಲ ಆ ಥರ. ಸೊ ಇದು ಅಲ್ಯೂಮಿನಿಯಂ ಫೋರ್ಜ್ಡ್ ಮಾರ್ಚೆಸಿನಿ ವೀಲ್ಸು. ಆಮೇಲೆ ಈ ಬೈಕಲ್ಲಿ ನಿಮಗೆ stock quick shifter, auto blipper standard SPನಲ್ಲಿ ಬಂದ್ಬಿಡುತ್ತೆ. ಸೊ ನಿಮಗೆ ಸ್ಟ್ಯಾಂಡರ್ಡ್ ಫೈರ್ ಬ್ಲೇಡ್ಗಳು ತುಂಬ ಇದೆ. ಕರ್ನಾಟಕದಲ್ಲೇ ಒಂದು 3-4 ಗಾಡಿ ಇದ್ದಾವೆ. ಬಟ್ ಅದರಲ್ಲಿ ಏನಂದರೆ ನಿಮಗೆ ತುಂಬ ಡಿಫ್ರೆನ್ಸಸ್ ಇದೆ, ಹೇಳ್ತೀನಿ. ಅದರಲ್ಲಿ ಸ್ಟಾಕ್ ಇದು ಬರೋಲ್ಲ, ಕ್ವಿಕ್ ಶಿಫ್ಟ್ ಆಟೋ ಬ್ಲಿಪ್ಪರ್ ಬರೋಲ್ಲ. ಆಮೇಲೆ ಅಲಾಯ್ಸು ನಾರ್ಮಲ್ ಅಲಾಯ್ಸ್. ಅದಕ್ಕೆ ಮೇಯ್ನ್ ಏನಂದರೆ SPನಲ್ಲಿ electronic suspension, Öhlins electronic smart EC ನೋಡಿ, ಇದು electronically control suspension front and back. So ನೀವು ಡ್ಯಾಶಲ್ಲೇ ಬಟನ್ಸಲ್ಲೇ ಅಡಾಪ್ಟಿವ್ ಅದೆಲ್ಲ ಸೆಟ್ ಮಾಡ್ಕೊಂಬಿಡ್ಬೋದು. ಕಂಪ್ರೆಷನ್ನು, ರೀಬೌಂಡು ಅದೆಲ್ಲ ನೀವು ಬಟನ್ಸಲ್ಲೇ ಸೆಟ್ ಮಾಡ್ಕೊಂಬಿಡ್ಬೋದು. ಸೊ ಇದರಲ್ಲಿ ಅಡಾಪ್ಟಿವ್ 1 2 3 3 ಪ್ರೀಸೆಟ್ ಮೋಡ್ಸ್ ಇದೆ. ಅದಾದಮೇಲೆ ಮ್ಯಾನ್ಯುಯಲ್ 1 2 3 ಇದೆ. ಸೊ ನಿಮ್ಗೆ ಯಾವ ಥರ ಬೇಕೋ ಆ ಥರ ನಿಮ್ಮ ಟ್ರ್ಯಾಕ್ಸ್ಗೆ ಹೋಗೋರು ಮ್ಯಾನ್ಯುಯಲ್ ಸಸ್ಪೆನ್ಷನ್ ಸೆಟ್ ಮಾಡ್ಕೊಬೋದು. ನಾವು ಸ್ಟ್ರೀಟ್ಸಲ್ಲಿ ಹೊಡಿಯೋರು A1 ಬಂದು ಫುಲ್ ಸ್ಟಿಫ್ ಇರುತ್ತೆ ಪರ್ಫಾರ್ಮೆನ್ಸ್ಗೆ, A2 ಬಂದು ಒಂಚೂರು ಸಾಫ್ಟ್ ಇರುತ್ತೆ, A3 full soft ಇರುತ್ತೆ, ಆ ಥರ. ಸೊ ಬಟನ್ಸಲ್ಲೆಲ್ಲ ಅಡ್ಜಸ್ಟ್ ಮಾಡ್ಕೊಬೋದು. ಅದೇ ಮೇಯ್ನ್ ಡಿಫ್ರೆನ್ಸು SPಗೆ ಮತ್ತು ಸ್ಟ್ಯಾಂಡರ್ಡ್ಗೆ. ಆಮೇಲೆ ಫುಲ್ಲು ಈ ಪೇಂಟ್ ಸ್ಕೀಮ್ ಏನು ನೋಡ್ತಾ ಇದ್ದೀರಾ, ಇದು SPಗೆ ಮಾತ್ರನೇ ಬರೋದು ಈ ಥರ. ಸ್ಟ್ಯಾಂಡರ್ಡ್ ಫೈರ್ ಬ್ಲೇಡ್ ಬೇರೆ ಥರ ಇದೆ. ಇದು HRC colour ನೋಡಿ, ಇಲ್ಲೇ ಬರ್ತಿದೆ. ಸೊ HRC ಏನಂದರೆ ಹೋಂಡಾ ರೇಸಿಂಗ್ ಕಾರ್ಪೊರೇಷನ್, ಗೊತ್ತಿಲ್ಲದೆ ಇರೋರ್ಗೆ ಹೇಳ್ತಾ ಇದ್ದೀನಿ. ಆಮೇಲೆ ಇದ್ರದ್ದು ಫ್ರೇಮ್ ನೋಡ್ತಾ ಇರ್ಬೋದು, thick hollow die cast aluminium frame ಇದು. ಸೊ ಇದೆಲ್ಲ ಈ ಕಾಂಪೊನೆಂಟ್ಸ್ ಯೂಸ್ ಮಾಡಿರೋದಕ್ಕೇ ನಿಮಗೆ 16 kg ಕಮ್ಮಿ ಆಗಿರೋದು ಈ ಗಾಡಿ. ಆಮೇಲೆ ಇದು ಇಂಜಿನ್ ಬ್ಲಾಕ್ ನೋಡ್ತಾ ಇರ್ಬೋದು, ಇದೆಲ್ಲ ಕ್ರೇಜಿ ಗುರು, ಫುಲ್ ಒಂಥರ life long long lasting engine ಇವೆಲ್ಲ. ನೀವು ಸಾಯ ಗಂಟೆ ಹಿಡ್ಕೊಂಡ್ರು ಈ ಗಾಡಿನ ಚೆನ್ನಾಗಿ ಮೇಂಟೈನ್ ಮಾಡಿಕೊಂಡು ಏನೂ ಪ್ರಾಬ್ಲಮ್ಸ್ ಕೊಡಲ್ಲ. ಜಾಪ್ನೀಸ್ ಬ್ರೋ. ಆಮೇಲೆ ಇನ್ನೊಂದು ಹೇಳೋದು ಮರ್ತೋದೆ, this is the only bike which gets a titanium fuel tank. So ಈ ಫ್ಯೂಲ್ ಟ್ಯಾಂಕ್ ಏನು ನೋಡ್ತಾ ಇದ್ದೀರಾ, ಇದು 16 ಲೀಟರ್ಸ್ ಫ್ಯೂಲ್ ಟ್ಯಾಂಕು. ಹೋಂಡಾದವನು SP ಮಾಡಲ್ಸಿಗೆ ಮಾತ್ರನೇ ಟೈಟೇನಿಯಂ ಫ್ಯೂಲ್ ಟ್ಯಾಂಕ್ ಕೊಟ್ಟಿದ್ದಾನೆ ಗುರು. ಬೇರೆ ಎಲ್ಲ ಲೀಟರ್ ಕ್ಲಾಸ್ ಬೈಕ್ಸ್ ಎಷ್ಟೊಂದ್ರಲ್ಲಿ ನೋಡಿದ್ದೀನಿ ಹೆಡರ್ಸ್ ಟೈಟೇನಿಯಂ ಕೊಡ್ತಾನೆ, ಇದರಲ್ಲಿ ಫ್ಯೂಲ್ ಟ್ಯಾಂಕೇ ಟೈಟೇನಿಯಮ್ಮು. <laughs> ಕ್ರೇಜಿ ಅಲ್ಲ? ಸೊ ಆ ರೇಂಜಿಗೆ ವೆಯ್ಟ್ ರಿಡಕ್ಷನ್ ಮಾಡಿರೋದು ಇವರು. ಈವನ್ ಪೇಂಟಲ್ಲೂ ಕೂಡ ಅದೆಷ್ಟೋ mm ಕಮ್ಮಿ ಮಾಡಿದಾರಂತೆ ವೆಯ್ಟ್ ರೆಡ್ಯೂಸ್ ಮಾಡೋದಕ್ಕೋಸ್ಕರ ಪೇಂಟಲ್ಲಿ. ಆಮೇಲೆ ಬ್ರೇಕ್ಸ್ ಕೂಡ ಇದರಲ್ಲಿ ಸ್ಟಾಕೇನೆ ಬ್ರೆಂಬೋ M4 calipers ಬರುತ್ತೆ ನೋಡಿ. ಸೊ ನಾನು ನಮ್ಮ R1Mಗೆ ತರಿಸಿ ಹಾಕ್ಸಿದ್ನಲ್ಲ, ಅದು ಇವರು SPನಲ್ಲಿ ಸ್ಟಾಕಲ್ಲೇ ಕೊಡ್ತಾರೆ.
And for this particular bike ಇದರ ಪ್ರೀವಿಯಸ್ ಓನರು ತುಂಬ ಒಳ್ಳೆ ಬ್ಯೂಟಿಫುಲ್ ಜಾಬ್ ಮಾಡಿದ್ದಾರೆ. ಏನಂದರೆ ಸ್ಟೀಲ್ ಬ್ರೇಡೆಡ್ ಬ್ರೇಕ್ ಲೈನ್ಸ್ ಹಾಕ್ಸಿದ್ದಾರೆ, HELದು ಹೆಲ್ ಸ್ಟೀಲ್ ಬ್ರೇಡೆಡ್ ಲೈನ್ಸ್. ಯಾಕಂದರೆ ಇಂಡಿಯಾನಲ್ಲಿ ಸೇಲ್ ಮಾಡ್ತಾ ಇದ್ದಿದ್ದ ವೇರಿಯಂಟ್ಸ್ಗೆ ಸ್ಟೀಲ್ ರಬ್ಬರ್ ಹೋಸಸ್ಸೇ ಕೊಡ್ತಾ ಇದ್ದಿದ್ದವರು brake lines. But previous owner ಇದಕ್ಕೆ ಸ್ಟೀಲ್ ಬ್ರೇಡೆಡ್ ಲೈನ್ಸ್ ಹಾಕಿದ್ದಾರೆ ಫ್ರಂಟ್ ಟು ಬ್ಯಾಕ್ HELದು, which is a very fantastic job. RCS 19 ಇದಕ್ಕೆ ಬೇಕಾಗಿಲ್ಲ. ಏನಕ್ಕೆ ಅಂದರೆ ಇದ್ರದ್ದು ಸ್ಟಾಕ್ ಬ್ರೇಕ್ ಪಂಪೇ ತುಂಬ ಚೆನ್ನಾಗಿದೆ. ಇನ್ನೂ ಜಾಸ್ತಿ ಬ್ರೇಕ್ ಬೈಟ್ ಬೇಕು, ಬ್ರೇಕ್ ಪವರ್ ಬೇಕು ಅನ್ನೋರು RCS 19 change ಮಾಡ್ಕೋಬೋದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಆಸ್ಟಿನ್ ರೇಸಿಂಗ್ 3-4 ಸಿಸ್ಟಮ್ ಇದೆ ಇದರಲ್ಲಿ. ಸೊ ಹೋಂಡಾದಲ್ಲಿ ಏನಾಗುತ್ತೆ, ನಿಮಗೆ ಸ್ಟಾಕ್ ಒಂದು ಸಿಂಗಲ್ ಪೀಸ್ ಬರುತ್ತೆ ಸೆಂಟ್ರಿಂದ. ಸೊ ಕವಾಸಾಕಿಲಿ 3 ಪೀಸ್ ಬರುತ್ತೆ exhaust, header, centre cat box, rear muffler. ಇದರಲ್ಲಿ ಹಂಗಲ್ಲ, ಎರಡೇ ಪೀಸು. ಹೆಡರ್ಸಿಂದ ಒಂದು, ಆಮೇಲೆ ಕ್ಯಾಟ್ ಬಾಕ್ಸು ಮತ್ತು ರೇರ್ ಮಫ್ಲರು ಒಂದು ಪೀಸ್ ಬರುತ್ತೆ. ಸೊ ಅದನ್ನ ಎತ್ಬಿಟ್ಟು ಆಸ್ಟಿನ್ ರೇಸಿಂಗ್ ಹಾಕಿದ್ದಾರೆ. And to balance the fuel they've also added a Power Commander 5. So ಇದರಲ್ಲಿ PC5 ಇದೆ, it's tuned already. So ಇದರಲ್ಲಿ ಗ್ರೌಲಿಂಗ್ ಇಶ್ಯೂಸ್ ಬರೋಲ್ಲ. ನಮ್ಮ ಟೆನಾರಲ್ಲಿ ಬೂಮ್ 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 ಅಂತ ಬರುತ್ತಲ್ಲ ಗ್ರೌಲಿಂಗಲ್ಲಿ, ಇದು ಆ ಥರ ಆಗಲ್ಲ. ಒಂದೇ ಸ್ಟೇಬಲಾಗಿ ಕರೆಕ್ಟಾಗಿರುತ್ತೆ. ಆನ್ ಮಾಡಿದಾಗ ನಾನು ತೋರಿಸ್ತೀನಿ. ಆಮೇಲೆ ಆಕ್ಸೆಸರೀಸ್ ನೋಡೋದಾದರೆ starting from RNG tail tidy, RNG tail tidy ಇದೆ ಇದರಲ್ಲಿ. ಸ್ವಿಂಗಾಮ್ ಸ್ಲೈಡರ್ಸ್ ಇದೆ, ಪ್ಯಾಡಾಕ್ ಸ್ಪೂಲ್ಸ್ ಇದೆ, RNG radiator grill ಎಲ್ಲ ಹಾಕಿದ್ದಾರೆ. ಆಮೇಲೆ ಹಿಂದೆ ರೆವ್ಜಿಲಾ ಕಾರ್ಬನ್ ಪಾರ್ಟ್ಸ್ ಹಾಕಿದ್ದಾರೆ ನೋಡಿ. ಇದು ಕಾರ್ಬನ್ ಚೈನ್ ಅಗರ್ ಅಲ್ಲ ಇದು. ಸೊ ಇದು ಸ್ವಿಂಗಾಮ್ ಸಸ್ಪೆನ್ಷನ್ಗೆ ಇದು ಮಡ್ ಹೋಗ್ಬಾರ್ದು ಅಂದ್ಬಿಟ್ಟು ಬ್ಲಾಕ್ ಮಾಡ್ತಾರೆ. ಆ ಥರ ಮಡ್ಗಾರ್ಡ್ ಇದೆ actually, rear carbon fibre. Frame sliders ಇದೆ, ಫ್ರಂಟ್ ಫೋರ್ಕ್ ಪ್ರೊಟೆಕ್ಟರ್ಸ್ ಇದೆ, ಪುಯ್ಗ್ದು ವಿಂಗ್ಲೆಟ್ ಹಾಕಿದ್ದಾರೆ. ಆಮೇಲೆ MRA double bubble race screen ಇದೆ. ಸೊ ನನ್ನ ಥರ ಹೈಟ್ ಇರೋರಿಗೆ ಇದು ತುಂಬ ಚೆನ್ನಾಗಿರುತ್ತೆ. ಡಕ್ ಮಾಡಿದ್ರೆ ವಿಂಡೇ ಹೊಡಿಯಲ್ಲ. ಸೀಟ್ ಹೈಟ್ ಇದ್ರದ್ದು 835 mm ಅನ್ಕೊತೀನಿ. ನೋಡಿ, ನಾನು ಕೂತ್ಕೊಂಡ್ರೆ ನಾನು ಫ್ಲ್ಯಾಟ್ ಫುಟ್ ಮಾಡ್ಬೋದು. ಸ್ವಲ್ಪ ಕುಳ್ಳ ಇರೋರಿಗೆ ಒಂಚೂರು ಟಿಪ್ಟೋ ಮಾಡಬೇಕಾಗ್ಬೋದು, ಬಟ್ then ನನಗೆ ಡೀಸೆಂಟ್ ಆಗಿದೆ. ಸೊ ನೋಡಿ, ನಾನು ಡಕ್ ಮಾಡಿದ್ರೆ ನೀಟಾಗೆ ಇದು ವಿಂಡ್ಶೀಲ್ಡ್ ಒಳಗಡೆ ಬಚ್ಚಿಕೊಂಬಿಡ್ತೀನಿ. ಸೊ ಇದರಲ್ಲಿ ವಿಂಡ್ ಬ್ಲಾಸ್ಟೇ ಬರೋಲ್ಲ. ತುಂಬ ಚೆನ್ನಾಗಿದೆ ಅವರು. ಆಮೇಲೆ ಹೋಂಡಾ ಕಂಫರ್ಟ್ ಕಿಂಗ್. ಇವತ್ತಿಗೂ ಅಷ್ಟೇ, ಎಲ್ಲ ಸೂಪರ್ ಬೈಕ್ಸ್ ನೀವು ಕಂಪೇರ್ ಮಾಡಿದ್ರೆ Honda is the most comfortable bike. ಇದರಲ್ಲಿ ಹೆಚ್ಚು ಕಮ್ಮಿ ನಾನು ಟೂರಿಂಗೇ ಮಾಡ್ಬಿಡ್ಬೋದು. ಇದು ಸೂಪರ್ ಸ್ಪೋರ್ಟು, ಆದರೆ ಇದ್ರಲ್ಲಿ ಲಾಂಗ್ ಡಿಸ್ಟೆನ್ಸ್ ಟೂರಿಂಗ್ ಎಲ್ಲ ಮಾಡ್ಬಿಡ್ಬೋದು. ಅಷ್ಟೊಂದೇನು ನಮಗೆ ಮೈಕೈ ನೋವೋದು, ಕತ್ತು ನೋವೋದು ಅವೆಲ್ಲ ಆಗಲ್ಲ. ತುಂಬ ಕಂಫರ್ಟಬಲ್ ಬಿಲ್ಡ್ ಇವ್ರದ್ದು. ರೈಡರ್ಸ್ ಟ್ರಯಾಂಗಲ್ ಕೂಡ ಅಷ್ಟೇ ಸಖತ್ತಾಗಿದೆ ಇವ್ರದ್ದು ಹೋಂಡಾದು. So this is my first Honda. ನಾನು ಹೋಂಡಾ ತೊಗೊಂಡ್ರೆ ಈ ಮಾಡೆಲ್ ಫೈರ್ ಬ್ಲೇಡು ಅಥವಾ RRR ಅಂತಲೇ ಅಂದ್ಕೊಂಡಿದ್ದು. ಸೊ ಈ ಪರ್ಟಿಕ್ಯುಲರ್ ಮಾಡಲ್ನ ನಾನು 2022 ಇಂದ ಒಂದು ಕಣ್ಣಿಟ್ಟಿದ್ದೆ ಮಾರ್ಕೆಟಲ್ಲಿ, ಯಾವಾಗಾನ ಬರುತ್ತಾ SP ಸೇಲ್ಗೆ ಬರುತ್ತಾ ಅಂತ. ಫೈನಲಿ ನಮ್ಮ ಕರ್ನಾಟಕ ಗಾಡಿನೇ ಸೇಲಿಗೆ ಬಂತು. ಸೊ ಗೊತ್ತಾಗ್ತಾ ಇದ್ದಂಗೆ ತುಂಬ ಖುಷಿಯಾಗಿ ಹೋಗಿ ಎತ್ತಾಕೊಂಡ್ ಬಂದ್ಬಿಟ್ಟೆ ಮನೆಗೆ.
ಸೊ ಇನ್ನೇನಿದೆ ಗುರು ಈ ಗಾಡಿ ಬಗ್ಗೆ ಹೇಳೋದಕ್ಕೆ? ಆಮೇಲೆ this is a single seater, obviously no wives allowed,
No
no wives allowed.
No wives ಅಂತೆ, ಬೇರೆಯವ್ರ ವೈಫ್ ಯಾರು ಬರ್ತಾರೆ ನಿನ್ನ ಜೊತೆ?
ಇನ್ ಜನರಲ್ ಪಬ್ಲಿಕ್ಕಿಗೆ ಹೇಳ್ತಾರೆ ಅದು, ನೋ ವೈಫ್ಸ್ ಅಲೌಡ್. ಹೆಂಡ್ತೀರು ಈ ಗಾಡಿ ಮೇಲೆ ಕೂರಂಗಿಲ್ಲ.
ಯಾಕೆ ಗರ್ಲ್ ಫ್ರೆಂಡ್ಸ್ ಇರಲ್ವಾ ಹುಡುಗಿರ್ಗೆ? ಅವ್ರು ಯಾರು ಗರ್ಲ್ ಪಿಲಿಯನ್ ಇಲ್ಲ ಅಂದ್ರು.
ಗರ್ಲ್ ಫ್ರೆಂಡ್ಸ್ನ ಯಾರಾದರೂ ಹಿಂದೆ ಸೀಟ್ ಮೇಲೆ ಕೂರ್ಸ್ಕೊಂಡು ಹೋಗ್ತಾರೆ, ಇಲ್ಲಿ ಕೂರ್ಸ್ಕೊಂಡು ಹೋಗ್ತಾರೆ.
ಎಲ್ಲಿ
ಒಂದು ಇಷ್ಟು ದೊಡ್ಡ ಸೀಟ್ ಏನು ಕೊಟ್ಟಿರೋದು ನೋಡಿ, ಇವಾಗ ಗ್ಯಾಪ್ ನೋಡ್ಕೋ. ನಾನು ಫುಲ್ಲು ಮುಂದೆ ಹೋದರೆ ಇನ್ನೂ ಎಷ್ಟು ಗ್ಯಾಪ್ ಇದೆ ಇಲ್ಲಿ ನೋಡಿಲ್ಲಿ.
ಹೆಂಡ್ತೀರ್ ಯಾಕೆ ಕೂತ್ಕೊಂಡ್ಬಾರ್ದು?
ಹೆಂಡ್ತಿ ದಪ್ಪ ಇರ್ತಲ್ಲ, ಹೆಂಡ್ತಿ ಇಲ್ಲಿ ಕೂತ್ಕೊಳಕ್ಕಾಗೋದಾ? ನಮ್ಮ ಲಾಜಿಕ್ ಅರ್ಥ ಆಯ್ತಾ? ಗರ್ಲ್ ಫ್ರೆಂಡ್ ಅಂದರೆ ಸ್ಲೀಕಾಗಿ ಸಣ್ಣಗಿರ್ತಾಳೆ, ಅವಳನ್ನ ಇಲ್ಲಿ ಕೂರ್ಸ್ಕೊಂಡು ಹೋಗ್ಬೋದು, ಹೆಂಡ್ತಿನೆಲ್ಲ ಕೂರ್ಸ್ಕೊಂಡು ಹೋಗೋಕೆ ಆಗಲ್ಲ.
ಗಾಡಿ ಮಾರ್ಬಿಡು ಮತ್ತೆ.
So boys, this is a single seater only. ನಾನು ಎಷ್ಟೋ ಸರಿ ಅಬ್ಸರ್ವ್ ಮಾಡಿದ್ದೀನಿ, ಮನೆಗೆ ವಾಪಸ್ ಬರ್ತಾ ಇರ್ತೀನಲ್ಲ ರೈಡ್ ಮುಗಿಸ್ಕೊಂಡು, ಚಿಕ್ಕ ಹುಡುಗರು ಪಾಪ ಹಿಂಗಂತ ಡ್ರಾಪ್ ಕೇಳ್ತಾರೆ, ಸೀಟೇ ಇಲ್ಲ ಎಲ್ಲಿಂದ ಕೂರ್ಸ್ಕೊಂಡು ಹೋಗ್ಲಿ ma'am?
ಕೂರ್ಸ್ಕೊ, ಹುಡುಗರನ್ನ ಚಿಕ್ಕದಾಗಿರ್ತಾರಲ್ಲ.
I am sorry.
ಮತ್ತೆ ಇವಾಗ
So ಇದು ಸೀಟ್ ಕೌಲು. ಸೊ ಈ ಗಾಡಿ ಏನಂದರೆ ಮಗಂದು ತುಂಬ ನಿಲ್ಲಿಸಿ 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 ಈ ಗಾಡಿನ ಜಾಸ್ತಿ ಓಡಿಸೇ ಇಲ್ಲ. 2018 ಮಾಡಲ್ ಆದ್ರೂ ಇದು ಓಡಿರೋದು ಬರೀ 5200 ಕಿಲೋಮೀಟ್ರ್ ಅಷ್ಟೇ. ಸೊ ಇದನ್ನು ಜಾಸ್ತಿ ಯಾರು ಓಡಿಸಿಲ್ಲ, ಓಡಿಸಿರೋದಕ್ಕಿಂತ ನಿಂತಿರೋದೇ ಜಾಸ್ತಿ ಈ ಗಾಡಿ. ಸೊ ನಿಂತು ನಿಂತು ಏನಾಗಿದೆ ನೋಡಿ, ಈ ಥರ ಪ್ಲಾಸ್ಟಿಕ್ ಪಾರ್ಟ್ಸ್ ಇದೆಲ್ಲ ಸ್ವಲ್ಪ ಪಾಲಿಶ್ ಹಾಕ್ದಿರಾ ಹಾಕ್ದಿರಾ ಒಂಥರ ಕರೋಡ್ ಆಗಿಬಿಟ್ಟಿದೆ, ಒಂಥರ ಹಳೆ ಗಾಡಿ ಥರ ಆಗ್ಬಿಟ್ಟಿದೆ ಒಂಚೂರು. ಆಮೇಲೆ ಇಲ್ಲಿ ನೋಡಿ ಸ್ಟೈನ್ ವಾಟರ್ ಮಾರ್ಕ್ಸ್ ನೋಡಿ. ಸೊ ಇದೆಲ್ಲ ಇದು ಹೋಗ್ತಾ ಇಲ್ಲ. ಸೊ ನಾನೇನು ಮಾಡಬೇಕು ಈ ಗಾಡಿಗೆ, ನೀಟಾಗೆ ಒಂದು ಡೀಟೇಲಿಂಗ್ ಬಿಡ್ತೀನಿ, ಅದು ನೋಡ್ತೀರಾ ನೀವು ಫ್ಯೂಚರಲ್ಲಿ. ಆ್ಯಕ್ಚುಲಿ ಇದಕ್ಕೆ ಫುಲ್ ಸರ್ವಿಸ್ ಮಾಡಿಸಿದ್ದೀನಿ. ಇನ್ಫ್ಯಾಕ್ಟ್ ನಾನು ಟೈರ್ಸ್ ಕೂಡ ಹೊಸದು ನಾನೇ ಹಾಕ್ಸಿರೋದು. ಅದೆಲ್ಲ ಡೀಟೇಲ್ಸು ನಿಮಗೆ ನೆಕ್ಸ್ಟ್ ವೀಡಿಯೋಸ್ ಬರುತ್ತೆ. ನಾನು ಇವಾಗ ರೈಡ್ಗೆ ಎತ್ಕೊಂಡು ಹೋಗ್ತೀನಲ್ಲ, ಅಲ್ಲಿ ಹೇಳ್ತೀನಿ ನಿಮಗೆ. ಸೊ ಅದೊಂದು ಸ್ವಲ್ಪ ಅದೊಂದು ಬ್ಯಾಲೆನ್ಸ್ ಇದೆ, ಡೀಟೇಲಿಂಗ್ ಒಂದೇ ಬ್ಯಾಲೆನ್ಸ್ ಇರೋದು, ಸರ್ವಿಸ್ ಎಲ್ಲ ಫುಲ್ ಆಯಿತು ಇದಕ್ಕೆ. Finally the moment you guys are waiting for, ಗಾಡಿನ ಆನ್ ಮಾಡಿ ಸೌಂಡ್ ಹೆಂಗಿದೆ ಕೇಳಿಸ್ಕೊಳ್ಳೋಣ. ಸೊ ಇಲ್ಲಿ ಮುಂದೆ ಏನು ನೋಡ್ತಾ ಇದ್ದೀರಾ, ಇದು ಏರ್ ಇಂಟೇಕ್ ಡಕ್ಟ್ಸ್ ಇದು ಎರಡು ಇಲ್ಲಿ.
ಹ್ಞೂ
ಸೊ ನೀನು ಫಾಸ್ಟಾಗಿ ಹೋಗ್ತಿದ್ರೆ ಏರ್ ಇಲ್ಲಿಂದ ಗಶ್ ಆಗುತ್ತೆ, ಇಲ್ಲಿಂದ ಸ್ವಿಂಗಮ್ ಥ್ರೂ ಇದು ಕೊಟ್ಟಿರ್ತಾನೆ ಏರ್ ಬಾಕ್ಸ್ಗೆ. ಏರ್ ಬಾಕ್ಸ್ಗೆ ಇದು ಕೊಟ್ಟರೆ ಏನಪ್ಪ ಅದು ಟನಲ್ ಕೊಟ್ಟಿರ್ತಾನೆ. ಸೊ ಏರ್ ಬಾಕ್ಸ್ ಒಂಥರ ಟರ್ಬೋ ಚಾರ್ಜರ್ ಥರ ಹಿಂಗೆ ಹೋಗುತ್ತೆ ಇಲ್ಲಿ. ಆ್ಯಕ್ಚುಲಿ ಇದೆಲ್ಲ ಏರ್ ಇಂಟೆಕ್ಸ್, ಎಲ್ಲ ಲೀಟರ್ ಕ್ಲಾಸ್ ಬೈಕ್ಸ್ಗೂ ಇದೆಲ್ಲ ಇರುತ್ತೆ. ಸರಿ ಪಾಪ, ಇವಾಗ ವೀಕ್ಷಕರನ್ನ
ಎಷ್ಟು ಮಾತಾಡ್ತಾ ಇದೆಯಲ್ಲ, ಸ್ಕ್ರಿಪ್ಟ್ ಬರ್ಕೊಂಡು ನಂಗೆ ವಟ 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 ಅಂತ ಫುಲ್ ಹೇಳ್ತಾನೆ ಇದೆ ಯಾವಾಗಲಿಂದ.
ಈಗ ನಮ್ಮ ಆಡಿಯನ್ಸ್ನ ಜಾಸ್ತಿ ಕಾಯಿಸ್ಬಿಟ್ಟಿದ್ದೀವಿ, ಆನ್ ಮಾಡೋಣ ಬಾ ಸ್ನೇಹಿತರೆ.
ಎಲ್ಲ ಆಚೆ ಬರ್ತಾರೆ.
ಆ್ಯಕ್ಚುಲಿ ಜಾಸ್ತಿ ಹೊತ್ತೆಲ್ಲ ಆನ್ ಮಾಡಲ್ಲ, ಯಾಕಂದರೆ ಇದು ಆಸ್ಟಿನ್ ರೇಸಿಂಗು. ಆನ್ ಮಾಡಿದ್ರೆ ನಮ್ಮ ಶೇಕ್ ಆಗ್ಬಿಡ್ತೈತೆ ಎಲ್ಲ, ಪಕ್ಕದಲ್ಲಿರೋ ಬಿಲ್ಡಿಂಗ್ಗಳೆಲ್ಲ ಅದ್ರಕೊಂಬಿಡ್ತಾವೆ ಹಂಗೆ. ಯಾಕಂದರೆ ಮೊನ್ನೆ ಒಂದು ಸತಿ ನಾನು ಆನ್ ಮಾಡೋವಾಗ ಅವೆಲ್ಲದವ್ರು ಆಚೆ ಬಂದ್ಬಿಟ್ಟು ನಮ್ಮ ಹಿಂಗೆ ನಿಂತ್ಕೊಂಡು ಹಿಂಗೆ ನೋಡ್ತಾ ಇಲ್ಲಿ ಗುರಾಯಿಸ್ತಾ ಇದ್ಲು. ನನಗೆ ಒಂದು ಸರಿ ಟೆನ್ಷನ್ ಆಗ್ಬಿಡ್ತು, ಆಮೇಲೆ ಎತ್ಕೊಂಡು ಹೋಗ್ಬಿಟ್ಟೆ ಆಚೆ ಗಾಡಿನ. That's the Honda. So ಇದರಲ್ಲಿ ನಂಗೆ ತುಂಬ ಇಷ್ಟ ಆಗೋದು ಈ ಶಿಫ್ಟ್ ಲೈಟ್ಸು, ಸೀಕ್ವೆನ್ಷಿಯಲಾಗಿ ಬಂದ್ಬಿಟ್ಟು ಒಟ್ಟಿಗೆ ಎಲ್ಲ ಬ್ಲಿಂಕ್ ಹೊಡಿತವೆ, ಅದು ನಿಮಗೆ ರೈಡಲ್ಲಿ ತೋರಿಸ್ತೀನಿ. ಸೊ ಇದು ಟ್ರ್ಯಾಕ್ ಡಿಸ್ಪ್ಲೇನಲ್ಲಿದೆ ಕರೆಂಟ್ಲಿ, ಇದರಲ್ಲಿ ಸ್ಟ್ರೀಟ್ ಡಿಸ್ಪ್ಲೇ ಕೂಡ ಬರುತ್ತೆ, ಅದು ನಾನು ಆಮೇಲೆ ತೋರಿಸ್ತೀನಿ ನಿಧಾನಕ್ಕೆ. ಆನ್ ಮಾಡೋಣ.
ಗ್ರೌಂಡ್ ಎಲ್ಲ ಆ್ಯಕ್ಚುಲಿ ಶೇಕ್ ಆಗ್ತಾ ಇದೆ ಆ ಬೇಸ್ಗೆ. ಲೈಟ್ ಡ್ರೈವ್ ಕೊಡ್ತೀನಿ ಚಿಕ್ಕ ಚಿಕ್ಕದಾಗೆ.
ನಿಶಬ್ದ.
Oh my god, dead pin drop silence ಆಗ್ಬಿಡ್ತಿದ್ದು of ಮಾಡಿದ ತಕ್ಷಣ.
ಬರುತ್ತಲ್ಲ ಇದು ನಮ್ಮ ಹುಲಿ ಥರ ಸೌಂಡ್.
ಹಾಂ, ಆ ಸೇಮ್ ಟು ಸೇಮ್ ನಮ್ಮ 10RR ಸೌಂಡೇನೇ ಇದು ಐಡಲಲ್ಲಿ. ಇನ್ನು ಆ್ಯಕ್ಚುಲಿ ಆ ಪವರ್ ಕಮಾಂಡರ್ ಅಂತೂ ತೆಗೆದುಬಿಟ್ರೆ ಇದೂ ಅಷ್ಟೇ boom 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 ಅಂತ ಗ್ರೋಲಿಂಗ್ ಬರುತ್ತೆ, ಸೇಮ್ ಅದೇ ಥರನೇ. ಇದೆಲ್ಲ ಜಾಪನೀಸ್ ಮೇಕಲ್ಲ ಬರ್ತೇನೆ. ಅದೇ ನಮ್ಮ ಹುಲಿಗಿನ ಎಕ್ಸ್ಪೆನ್ಸಿವ್ ಇದು, ಕಾಸ್ಟ್ಲಿ. ಆಮೇಲೆ it's a very special bike. ನಾವು ಗೊತ್ತಲ್ಲ, rare bikes only,
ಎಲ್ಲ ಬೈಕು ಹುಲಿ. ಏನು ಇನ್ನೊಂದ್ಸತಿ ಹೇಳು, ರೆಕಾರ್ಡ್ ಆಗಿಲ್ಲ.
rare bikes only.
ಫಸ್ಟಿಂದ ನಾವೇನಾದ್ರೆ ಗೊತ್ತಿಲ್ಲ.
ಬರ್ತಾ ಇದೆ ತಾನೇ ಕರೆಕ್ಟಾಗಿ? Never mind.
ಯಾಕೆ ಇವತ್ತು ಇಷ್ಟೊಂದು ಹಿಪ್ ಹಾಪ್ ಸ್ಟೈಲ್ ಮಾಡ್ತಾ ನೀವು?
ಹಿಪ್ಹಾಪ್ ಬಟ್ಟೆ ಹಾಕೊಂಡ್ಮೇಲೆ ಹಿಪ್ಹಾಪ್ ಸ್ಟೈಲ್ ಮಾಡ್ಬೇಕು ತಾನೆ.
ಶೇವಿಂಗ್ ಅಂತೂ ಮಾಡಿಲ್ಲ.
ಸೊ ಅಷ್ಟೇ ಸ್ನೇಹಿತರೆ, ಇನ್ನೂ ಏನೇನೋ ಇದ್ರೆ ಬ್ಯಾಲೆನ್ಸು ಬೇಜಾನ್ ಟೈಮ್ ಇದೆ, ಹೆಂಗಿರು ರೈಡ್ಸ್ಗೆ ಹೋಗ್ತಾ ಇರ್ತೀವಿ, ಎಲ್ಲ ಹೇಳ್ತೀನಿ ನಿಮಗೆ. ಆಮೇಲೆ ಹೋಂಡಾ ಫ್ಯಾನ್ಸು, ಡೈ ಹಾರ್ಡ್ ಈ ಫೈರ್ ಬ್ಲೇಡ್ ಫ್ಯಾನ್ಸ್ ಇರ್ತಾರೆ, ಇದ್ರ ಬಗ್ಗೆ ಇನ್ನೂ ಜಾಸ್ತಿ ಗೊತ್ತಿರೋರು. ನಾನೇನಾದರೂ ಮಿಸ್ ಮಾಡಿದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಇದ್ರ ಬಗ್ಗೆ ತುಂಬ ಇದೆ ಗುರು, ಏನೇನೋ ಮಾಡಿಬಿಟ್ಟಿದೆ ನೋಡೋದು ಈ ಗಾಡಿಗೆ. So that's about it. How is my new baby? Let me know in the comments. Once again thank you for 500K. 5 lakh ಚಂದಾದಾರರು ಹೊಂದಿರುವೆ. ಥು, 5 ಲಕ್ಷ ಚಂದಾದಾರರ, 5 ಲಕ್ಷ ಚಂದಾದಾರರನ್ನು ಹೊಂದಿದೆ ಈಗ DVN Kannada. ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಂಗೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. ಹೇಳಿದ್ನಲ್ಲ, ಇನ್ನೊಂದು 7,000 ಇದೆ ಇನ್ಸ್ಟಾಗ್ರಾಮ್ಗೆ, 200Kಗೆ. ತಂಬಿ, ಇಂದ ವರ್ಷ ದೀಪಾವಳಿ ಶೀಘ್ರಂ ಅವರದೆ.
ಇವತ್ತು ಯಾಕೋ ಫುಲ್ ಜೋಶಲ್ಲಿ ಅವರು DV. And also subscribe to DNT vlog.
ಹಾಂ, ನನ್ನ ಲೈಫ್ ಸ್ಟೈಲ್ ಚಾನೆಲ್. ಬರೀ ಬೈಕು ಕಾರು ಏನು ಗುರು, ಒಂದು ಬೇರೆ ಕೆಲಸ ಇಲ್ವಾ ಅಂತ ಹೇಳೋರಿಗೆ DNT vlogs ಇದೆ, ಅದನ್ನು ನೋಡ್ಕೊಂಬಿಡಿ. ಬೇರೆ ಕೆಲಸಗಳೆಲ್ಲ ಅದ್ರಲ್ಲಿ ತೋರಿಸ್ತೀನಿ. ಅಷ್ಟೇ ಸ್ನೇಹಿತರೆ, ಅಷ್ಟೇ. ಓಕೆ, ಅಷ್ಟೇ ಅಷ್ಟೇ ಅಷ್ಟೇ. Let's end it.
ನನ್ನ ಕೈ ನೋವ್ತಾ ಇದೆ.
ತುಂಬ ಲಾಂಗ್ ಆಯಿತು. ಎಸ್,
ಆಲ್ರೆಡಿ ಒಂದು 20 ನಿಮಿಷ ಮಾತಾಡಿದ್ಯಾ.
ಆ ಕಡೆಯಿಂದ ಒಂದು ಸ್ಲಿಪ್ಪರ್ ಬರುತ್ತೆ ಇವಾಗ, ಇನ್ನೂ ಸ್ವಲ್ಪ ಜಾಸ್ತಿ ಇತ್ತಿದ್ರೆ ಇಲ್ಲಿ. ಸೊ ಹಾಂ,
ಯಾರ್ದು? ನಾನಿಲ್ವಾ? ನಾನಿರೋವಾಗ ಯಾಕೆ ಭಯ ಪಡ್ತೀಯ?
ನಿನ್ನ ಸ್ಲಿಪ್ಪರ್ ಹೇಳ್ತಾರೆ ಅದು ಬರುತ್ತೆ ಅಂತ. ಓಕೆ ಡಾರ್ಲಿಂಗ್ಸ್, ನಾವು ಸಿಗೋಣ ನಾಳಿನ ವೀಡಿಯೋನಲ್ಲಿ. ನೋಡ್ತಾ ಇರಿ. First ride coming up. Okay, tata, bye, peace.